Ripponpete ಸಮೀಪದ ಬಸವಾಪುರ ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ ಮೃತಪಟ್ಟ ರೈತ ತಿಮ್ಮಪ್ಪ ಮನೆಗೆ ಮಾಜಿ ಸಚಿವ Haratalu Halappa ಭೇಟಿ ನೀಡಿ ಪತ್ನಿ ಹಾಗೂ ಪುತ್ರನಿಗೆ ಸಾಂತ್ವನ ಹೇಳಿದರು. ಬಳಿಕ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆನೆ ದಾಳಿಗೆ ಒಳಗಾದ ರೈತ ತಿಮ್ಮಪ್ಪ ಕುಟುಂಬಕ್ಕೆ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಸರ್ಕಾರ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಅರಣ್ಯ ಇಲಾಖೆ ಅಧಿಕಾರಿಗಳು ಇಲ್ಲ ಸಲ್ಲದ ಕತೆ ಹೇಳಿದ್ರೆ ಸುಮ್ಮನಿರೋದಕ್ಕೆ ಸಾಧ್ಯವಿಲ್ಲ. ಶನಿವಾರ ಸಂಜೆಯೊಳಗೆ ಸೂಕ್ತ ಪರಿಹಾರವನ್ನು ಘೋಷಣೆ ಮಾಡಬೇಕು. ಇಲ್ಲದಿದ್ರೆ ಹೋರಾಟ ಅನಿವಾರ್ಯವಾಗುತ್ತೆ. ಅರಣ್ಯ ಇಲಾಖೆಯ ವಿರುದ್ಧ ನಮಗೆ ಹೋರಾಟ ಹೊಸತೇನಲ್ಲ. ಹಿಂದೆ ಇಲಾಖೆ ದಬ್ಬಾಳಿಕೆಗೆ ಮಸರೂರು ಗ್ರಾಮದಲ್ಲಿ ಮೃತಪಟ್ಟ ರೈತನಿಗೆ ಪರಿಹಾರವನ್ನ ಹೋರಾಟದ ಮೂಲಕವೇ ಪಡೆದುಕೊಳ್ಳಲಾಯಿತು. ಹಾಗೆ ರೈತ ತಿಮ್ಮಪ್ಪನ ಕುಟುಂಬಕ್ಕೂ ನ್ಯಾಯ ಒದಗಿಸುವ ಕೆಲಸ ಮಾಡ್ತೇವೆ ಎಂದರು.
ಸಾಗರದ ಕೆಳದಿ ಭಾಗದಲ್ಲಿ ಆ ಸೊರಬ ರೋಡಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಟಿ ಪಿ ಹಾಕ್ಕೊಂಡಿದ್ದೆ ಮತ್ತು ಸೊರಬದಲ್ಲಿ ಹೋಗಲೇಬೇಕಿತ್ತು. ಅಲ್ಲಿಂದ ಸಿದ್ದಾಪುರಕ್ಕೆ ಹೋಗಿ ಬರೋದಿತ್ತು ಪಕ್ಷದ ಕೆಲಸ ಅಲ್ಲಿ. ಹಾಗಾಗಿ ಬರೋಕ್ಕಾಗಲಿಲ್ಲ, ತಡ ಆಯಿತು. ಬೆಳಗ್ಗೆನೇ ಫೋನ್ ಮಾಡಿದ್ದು ನಮ್ಮ ಮುಖಂಡರೆಲ್ಲ. ಒಂದು ಬಸವಾಪುರದಲ್ಲಿ ಹಾರೋಹಿತ್ತಲು ಹತ್ರ ಬಸವಾಪುರ, ಅಲ್ಲಿ ಕಾಡಾನೆ ತುಳಿತಕ್ಕೆ ಒಬ್ಬ ರೈತ ಬಲಿಯಾಗಿದ್ದಾನೆ. ಅದಕ್ಕಾಗಿ ಬರಬೇಕಾಗಿತ್ತು, ಬರೋಕ್ಕಾಗಲಿಲ್ಲ, ಭಾಳ ದೂರ ಹೋಗ್ಬಿಟ್ಟಿದ್ದೆ ನಾನು, ಹಾಗಾಗಿ ಬರೋಕ್ಕಾಗಿರಲಿಲ್ಲ. ಈಗ ಬಂದು ಹೋಗಿ ಅವ್ರನ್ನ ಮಾತಾಡಿಸಿ ದೇಹ ಮೃತದೇಹಕ್ಕೆ ಗೌರವ ಅರ್ಪಿಸಿ ಬಂದಿದ್ದೇನೆ. ಈ ಅಧಿಕಾರಿಗಳು ಏನೋ ಸಣ್ಣ ಸಾಮು ಹೇಳಂಗೆ ಕಾಣ್ತಾ ಇದ್ದಾರೆ. ನಾನು ಸಿ ಸಿ ಎಫಿಗೂ ಮಾತಾಡಿದೆ, ನಿವೃತ್ತ ನಮ್ಮ ಹಿತೈಷಿ ರೈತ ಪರ ರೈತ ಸ್ನೇಹಿ I F S ಆಫೀಸರ್ಗೂ ಮಾತಾಡಿದೆ ಮತ್ತು ಡಿ ಸಿಗೂ ಮಾತಾಡಿದೆ. ಕೂಡಲೇ ಅವರು ಹದಿನೈದು ಲಕ್ಷ ರೂಪಾಯಿಗಳನ್ನು ಇಪ್ಪತ್ನಾಲ್ಕು ತಾಸು ಒಳಗೆ ಕೊಡಬೇಕು ಅಂತಿದೆ. ಅದಕ್ಕೆ ಇಲ್ಲ, ಕಾಡಿಗೆ ಹೋಗಿದ್ನೋ ನಾಡಿಗೆ ಹೋಗಿದ್ನೋ ಅಂತ, ಕಾಡಾಗಿರಲೋ ನಾಡಾಗಿರಲಿ ಕಾಡಾನೆ ಸಾಯಿಸಿದೆ. ಇವರು ಕೇರಳದಾಗ ಕೇರಳದಾಗ ಯಾರನ್ನೋ ಹೋಗಿ ನಮ್ಮಾನೆ ಸಾಯಿಸ್ತು ಅಂಥೇಳಿ ಎಷ್ಟು ಮಟ್ಟಿಗೆ ಹೌದೋ ಅಲ್ಲೋ ಅದು ಬೇರೆ ವಿಷಯ. ಅಧಿಕಾರಿಗಳು ಸತ್ಯ ಸುಳ್ಳನ್ನು ಹೇಳಲ್ಲ, ಸತ್ಯನ ಹೇಳಿರ್ತಾರೆ. ವಯನಾಡಿನಲ್ಲಿ ಆನೆ ಸಾಯಿಸ್ತು ಅಂಥೇಳಿ ಅಲ್ಲಿಗೆ ಹಗಲು ರಾತ್ರೋರಾತ್ರಿ ದುಡ್ಡು ಕೊಟ್ಟಿದ್ದಾರೆ. ನಮ್ಮ ರೈತರಿಗೆ ಕೊಡೋಕೆ ಏನು ತೊಂದರೆ? ನಮ್ಮ ರಾಜ್ಯದ ಹಣ, ನಮ್ಮ ರೈತ, ನಮ್ಮ ಕಾರ್ಮಿಕ ಬಡ ಕೂಲಿ ಕಾರ್ಮಿಕ ರೈತ ಕಾರ್ಮಿಕನು ಹೌದು, ಸ್ವಲ್ಪ ಜಮೀನಿದೆ, ಅರ್ಧ ಎಕರೆ ಇದೆ. ಅದಕ್ಕೆ ದರ್ಕಲ್ ತರಕ್ಕೆ ಹೋಗಿದ್ದಾನೆ. ದರ್ಕಲ್ ತರಕ್ಕೆ ಹೋಗಿದ್ದೆ ತಪ್ಪು ಅನ್ನೋ ಥರ ಹೇಳಿದ್ದಾರೆ. ಅವು ತಮ್ಮ ತೋಟಕ್ಕೆ ಹಂಚಿಕೆ ಇದೆ, ಹೋಗೋದು ಬರೋದು ಸಹಜವಾಗಿ ಹೋಗ್ತಾರೆ ಬರ್ತಾರೆ. ಹಾಗಾಗಿ ಕೂಡಲೇ ಕೊಡಬೇಕು. ಇಲ್ಲಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ನಮಗೇನು ಹೋರಾಟ ಅರಣ್ಯ ಇಲಾಖೆ ವಿರುದ್ಧ ಅಲ್ಲ, ಜೀವಮಾನ ಇಡೀ ನಾವು ಮಾಡಿದ್ದೇ ಅರಣ್ಯ ಇಲಾಖೆ ವಿರುದ್ಧ ಹೋರಾಟ. ಅದಕ್ಕೆ ಮಸರೂರು ಹೋರಾಟ ನಮ್ಮ ಕಣ್ಮುಂದೆ ಇದೆ. ಐದು ಲಕ್ಷ ದುಡ್ಡು ಕೊಡಿಸಿದ್ವಿ. ಈಗಲೂ ಇಮ್ಮಿಡಿಯೇಟ್ ನಾಳೆ ಸಂಜೆ ಇಷ್ಟೊತ್ತೊಳಗೆ ಅವರು ಇಪ್ಪ ನಾ ಘಟನೆ ನಡೆದು ಇಪ್ಪತ್ನಾಲ್ಕು ತಾಸು ಒಳಗೆ ಕೊಡಬೇಕು. ಬೇಡ, ಈ ನಾಳೆ ಐದು ಗಂಟೆ ಒಳಗೆ ಕೊಡದೆ ಹೋದರೆ ನಾವು ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೇವೆ ಮತ್ತು ಅಧಿಕಾರಿಗಳ ವಿರುದ್ಧನೂ ಪ್ರತಿಭಟನೆ ಮಾಡ್ತೇವೆ. ಹಣವನ್ನು ಕೊಡಬೇಕು ಹದಿನೈದು ಲಕ್ಷ ಇಮಿಡಿಯೇಟ್. ಆಮೇಲೆ ಅದಕ್ಕೆ ಅದರದ್ದೇ ಆದ ರೀತಿ ರಿವಾಜುಗಳಿದ್ದಾವೆ, ಅದನ್ನು ಕೊಡಬೇಕು ಅವರು. ರೈತ ಏನೋ ಸಾಯಬೇಕು ಅಂತ ಹೋಗಿದ್ದಲ್ಲ, ಮತ್ತೇನು ಮರ ಕಡಿಯೋಕ್ಕೆ ಹೋಗಿದ್ದಲ್ಲ, ಮತ್ತೇನೋ ಗುದ್ಲಿ ಪಿಕಾಸಿ ತೊಗೊಂಡು ಹೋಗಿದ್ದಲ್ಲ, ಹಾ ಅಂಥದ್ದು ಗರಗಸ ಕೊಡ್ಲಿ ಕತ್ತಿ ತೊಗೊಂಡು ಹೋಗಿಲ್ಲ. ಅವನು ದರ್ಕಲ್ ತರಕ್ಕೆ ಹೋಗಿದ್ದಾನೆ, ಅಷ್ಟೇ ನಡೆದಿರೋದು. ಅದೇ ಅವ್ನ ತೋಟದ ಪಕ್ಕಕ್ಕೆ, ಅವ್ನ ಗದ್ದೆ ಪಕ್ಕಕ್ಕೆ, ರೈತರ ಪಕ್ಕಕ್ಕೆ. ಹಾಗಾಗಿ ಕೂಡಲೇ ಹಣ ಒದಗಿಸ್ಬೇಕು. ಇಲ್ಲದಿದ್ದರೆ ನಾವು ಇದನ್ನು ನಾಡಿದ್ದು ಹೋರಾಟ ಕೈಗೆತ್ಕೊಳ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಅಧಿಕಾರದಾಗಿದ್ದವ್ರು ಹೋಗಿ ಕಾಟಾಚಾರಕ್ಕೆ ಪೋಸ್ ಕೊಟ್ಟು ಬರೋದಲ್ಲ. ಅದಕ್ಕೆ ನಾನೇ ಬಂದಿದ್ದರೆ ಇವತ್ತು ಅವ್ರನ್ನ ಹೋಗಕ್ಕೆ ಬಿಡ್ತಿರ್ಲಿಲ್ಲ. ಒಬ್ಬರದೇ ಹೋಗಿದ್ರೆ ಅಧಿಕಾರಿಗಳನ್ನು ಅಲ್ಲೇ ಕೂಡಿಟ್ಟು ಅವ್ರನ್ನ ಮಾಡ್ತಿದ್ವಿ. ಬರೋಕ್ಕಾಗಲಿಲ್ಲ, ತಪ್ಪಾಗಿದೆ ನನ್ನಿಂದ. ಕೂಡಲೇ ಬರೋಕ್ಕಾಗದಿರೋದು ಒಂದು ಸಣ್ಣ ನನ್ನಿಂದ ಆಗಿರ್ತಕ್ಕಂಥ ಲೋಪ. ನಾಳೆ ಸೊರಬದಲ್ಲಿ yadiyurappa ನ ಕಾರ್ಯಕ್ರಮ ಇರೋದ್ರಿಂದ ನಾನು ಹೋಗಲೇಬೇಕಾಗಿತ್ತು ಅಲ್ಲಿ. ನಾಳೆ ಇಷ್ಟೊತ್ತಿಗೆ ಸೊರಬದಲ್ಲಿ ದೊಡ್ಡ ಬೃಹತ್ ಕಾರ್ಯಕ್ರಮ, ಸಿದ್ದಾಪುರ ತಾಲೂಕಿನಿಂದ ಬರ್ತಾರೆ. ಅಲ್ಲಿ ಹತ್ತಿರ ಆಗೋದ್ರಿಂದ ಹದಿನೈದು ಹದಿನಾರು ಕಿಲೋಮೀಟ್ರು. ಇಲ್ಲಿ ಸೊರಬದಿಂದ ಸಾಗರ ಬಾರ್ಡ್ರಿಂದನೂ ಹೋಗಿ ಸಾಗರಕ್ಕೆ ಒಂದು ಏಳು ಕಿಲೋಮೀಟ್ರ್ ಈ ಬಾರ್ಡ್ರಿಂದ. ಹಾಗಾಗಿ ಅದು ತೊಂದರೆ ಆಗಿದೆ. ತಪ್ಪು ನನ್ನಿಂದ ಒಂದು ಸಣ್ಣ ಇಲ್ಲದಿದ್ದರೆ ನಾನೇ ಇದ್ದಿದ್ದರೆ ನಿಮ್ಮ ನೀವು ಇರ್ತಿದ್ರಿ, ಬಿಡ್ತಿರ್ಲಿಲ್ಲ. ಅದನ್ನು ಘೋಷಣೆ ಮಾಡಬೇಕಾಗಿ. ಸುಳ್ಳು ಅಲ್ಲಿದೆ ಇಲ್ಲಿದೆ ಏನೋ ಭಾರಿ ಸಹಾಯ ಮಾಡಿರ್ತಾರೆ ಹೇಳ್ತಾರೆ. ಸಾವನ್ನು ಯಾರು ಮತ್ತೆ ಸೃಷ್ಟಿ ಮಾಡ್ಕೊಡೋಕ್ಕಾಗೋದಿಲ್ಲ. ಸಾವು ಸಾವೇ, ಕೂಡಲೇ ಕೊಡಬೇಕು. ಆಡಳಿತ ಸ್ಪಂದಿಸಬೇಕು. ಸ್ಪಂದಿಸದೇ ಇದ್ದರೆ ನಾವು ಹೋರಾಟ ಮಾಡ್ತೇವೆ. ಇದಿಷ್ಟು ವಿಷಯ ಮಾಡಬೇಕು. ಸ್ವ ಸಾಗರದ ಕೆಳದಿ ಭಾಗದಲ್ಲಿ ಆ ಸೊರಬ ರೋಡಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಟಿ ಪಿ ಹಾಕ್ಕೊಂಡಿದ್ದಾರೆ ಮತ್ತು ಸೊರಬದಲ್ಲಿ ಹೋಗಲೇಬೇಕು.